ಸಾರ್ವಜನಿಕ ಸೌಕರ್ಯಗಳು ಎಂದರೆ ಸಮಾಜದ ಎಲ್ಲರಿಗೂ ಲಭ್ಯವಿರುವ ಸೇವೆಗಳು ಎಂದರೆ ಶಿಕ್ಷಣ, ಆರೋಗ್ಯ, ಶುದ್ಧ ನೀರು, ನೈರ್ಮಲ್ಯ, ರಸ್ತೆಗಳು, ವಿದ್ಯುತ್, ಅಂಚೆ ಕಚೇರಿ, ಪೊಲೀಸ್ ಸ್ಟೇಷನ್ ಇತ್ಯಾದಿ.
ಸಾರ್ವಜನಿಕ ಸ್ವತ್ತುಗಳ ಮಹತ್ವ: ಅಭಿವೃದ್ಧಿಯ ಮೂಲ, ಮೂಲಭೂತ ಹಕ್ಕು, ಜೀವನಮಟ್ಟ ಸುಧಾರಣೆ.
ಸಾರ್ವಜನಿಕ ಸೌಕರ್ಯಗಳು ನಮ್ಮೆಲ್ಲರ ಜವಾಬ್ದಾರಿ. ಸಾರ್ವಜನಿಕ ಆಸ್ತಿಗಳನ್ನು ನಮ್ಮ ಸ್ವಂತದಂತೆ ಭಾವಿಸಿ, ಗೌರವಿಸಿ, ಹಾಳು ಮಾಡದೆ ಕಾಪಾಡುವುದು, ತ್ಯಾಜ್ಯವನ್ನು ಕಡಿಮೆ ಮಾಡಿ ಶುಚಿತ್ವ ಕಾಪಾಡುವುದು.
ನಮಸ್ಕಾರ ಸರ್, ನಾವು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೋಗಿಲ್ಬಂದಿಂದ ಬಂದಿದ್ದೇವೆ. ಇವತ್ತು ಸಂಭ್ರಮ ಶನಿವಾರ. ಸಂಭ್ರಮ ಶನಿವಾರದ ವಿಷಯ ಸಾರ್ವಜನಿಕ ಆಸ್ತಿ ಮತ್ತು ಅದರ ಸೌಕರ್ಯಗಳು. ನಾವು 6ನೇ ತರಗತಿ ಮತ್ತು 7ನೇ ತರಗತಿಯವರು ಬಂದಿದ್ದೇವೆ. ನಾವು ಇಂದು ಗ್ರಂಥಾಲಯಕ್ಕೆ ಭೇಟಿ ನೀಡಿದ್ದೇವೆ. ನಾವು ಗ್ರಂಥಾಲಯದ ಬಗ್ಗೆ ಒಂದೆರಡು ಪ್ರಶ್ನೆಗಳನ್ನು ಕೇಳಲು ಇಚ್ಛಿಸುತ್ತೇವೆ. ಗ್ರಂಥಾಲಯವನ್ನು ಎಷ್ಟನೇ ಇಸ್ವಿಯಲ್ಲಿ ಪ್ರಾರಂಭಿಸಿದರು?
1987.
1987.
ಗ್ರಂಥಾಲಯದಲ್ಲಿ ಹೋಗಿ ಏನು ಉಪಯೋಗ?
ನಿಮಗೆ ಪುಸ್ತಕ, ಸಾಕಷ್ಟು ಪುಸ್ತಕಗಳು ಓದೋಕಿರ್ತಾವ. ಓದಿದರೆ ಜ್ಞಾನ ಸಂಪಾದನೆ ಮಾಡ್ಬೋದು. ಪೇಪರ್ ಬರ್ತಾವೆ, ನಿಯತಕಾಲಿಕೆ ಬರ್ತಾವೆ, ಮತ್ತು ವಾರದ ವಾರ ತರಂಗ, ಸುಧಾ ಅವೆಲ್ಲ ಬರ್ತವೆ. ಅದರಲ್ಲಿ ಒಳ್ಳೆ ಒಳ್ಳೆ ವಿಷಯ ಇರುತ್ತೆ, ಸಾಮಾನ್ಯ ಜ್ಞಾನ ಇರ್ತೈತಿ, ಕತೆ ಪುಸ್ತಕ ಇರ್ತೈತಿ, ಕಾದಂಬರಿ ಇರ್ತಾವೆ.
ಕತೆ ಪುಸ್ತಕ ಇದಾವೆ, ಕತೆ ಪುಸ್ತಕ.
ನಿನ್ನ ಅದರಿಂದ ಓದುವ ಹಂಬಲ ಹೆಚ್ಚಿಗೆ ಆಗ್ತೈತೆ ಮತ್ತು ನಿಮ್ಮದು ಶಬ್ದ ಸಂಗ್ರಹ, ವೊಕ್ಯಾಬುಲರಿ ಹೆಚ್ಚಿಗೆ ಆಗುತ್ತೆ.
ಮೊಬೈಲಿಂದ ದೂರ ಇರ್ಬೋದು.
ಮೊಬೈಲಿಂದ ದೂರ ಇರ್ಬೋದು, ಒಳ್ಳೆಯ ಹವ್ಯಾಸ ಮಾಡ್ಕೊಂಡಿರ್ಬೋದು.
ಗ್ರಂಥಾಲಯ ಖಾಸಗಿ ಗ್ರಂಥಾಲಯ ಏನು ಸರ್ಕಾರಿ ಗ್ರಂಥಾಲಯ ಇದು?
ಇದು ಸರ್ಕಾರಿ ಗ್ರಂಥಾಲಯ ಗ್ರಂಥಾಲಯ.
ಗ್ರಂಥಾಲಯದಲ್ಲಿ ಎಷ್ಟು ಪುಸ್ತಕಗಳು?
ಪುಸ್ತಕಗಳು ಸುಮಾರು ನಮ್ಮಲ್ಲಿ ಎಷ್ಟು ಬೈ 6910 ಪುಸ್ತಕಗಳಿದ್ದಾವೆ.
6910.
ಭಾನುವಾರ ಗ್ರಂಥಾಲಯ ಓಪನ್ ಇರುತ್ತೆ.
ಹೌದು, ಎರಡನೇ ಶನಿವಾರ ಭಾನುವಾರ ಕಂಪಲ್ಸರಿ ಓಪನ್ ಇರುತ್ತೆ. ಸೋಮವಾರ ಮಾತ್ರ ರಜೆ ಕೊಡ್ತೇವೆ ನಾವು. ಭಾನುವಾರ ಯಾಕಂದರೆ ಮಕ್ಕಳಿಗೆ ಶಾಲೆಗೆ ರಜೆ ಇರುತ್ತಲ್ಲ, ಕೆಲವೊಬ್ರು ಹಿರಿಯ ನಾಗರಿಕರು ರಜೆ ಇರುತ್ತೆ, ಬಂದು ಪೇಪರ್ ಓದಲಿ, ಜ್ಞಾನ ಸಂಪಾದನೆ ಮಾಡಲಿ ಅಂತ ಭಾನುವಾರನೂ ನಾವು ಗ್ರಂಥಾಲಯ ತೆರೆದಿರ್ತೇವೆ.
ನೀವು ಪುಸ್ತಕಗಳನ್ನು ಇಲ್ಲಿ ಹೇಗೆ?
ಈಗ ಸರ್ಕಾರದಿಂದ ಅವು ಪುಸ್ತಕಗಳು ಪೂರೈಕೆ ಆಗ್ತವೆ. ನಮ್ಮ ತಾಲೂಕು ಪಂಚಾಯತಿಯಿಂದ, ಜಿಲ್ಲಾ ಪಂಚಾಯತಿಯಿಂದ, ಸರ್ಕಾರದಿಂದ ಪುಸ್ತಕ ಪೂರೈಕೆ ಆಗ್ತಾವೆ, ತಂದಿರ್ತೀವಿ. ಮತ್ತು ಪ್ರತಿ ತಿಂಗಳು ನಮ್ಮ RDPR ಡಿಪಾರ್ಟ್ಮೆಂಟಿಂದ ಕರ್ನಾಟಕ ವಿಕಾಸ, ಕೃಷಿ ಬಗ್ಗೆ ಮತ್ತು ಅದು ಕೆಲವು ಒಂದು ಮಂತ್ಲಿ ಪುಸ್ತಕ ಬರ್ತಾವೆ, ಅವನ್ನು ಶೇಖರಣೆ ಮಾಡಿಟ್ಟಿರ್ತೀವಿ.
ಗ್ರಂಥಾಲಯ ಸೇರಬೇಕೆಂದರೆ ಯಾವ ಶಿಕ್ಷಣ ಪಡೆಯಬೇಕು?
ಗ್ರಂಥಾಲಯ ಆಯ್ಕೆಗೆ ಹುದ್ದೆ ಈಗ ಅದಕ್ಕೆ PUC ಅಥವಾ ಸೆಕೆಂಡರಿ ಮೇಲೆ ಬಿಲಿಪ್ ಅಂತ ಒಂದು ಕೋರ್ಸ್ ಇದೆ, ಗ್ರಂಥಪಾಲಕರು ಒಂದು ಕೋರ್ಸ್ ಇದೆ. ಆ ಕೋರ್ಸ್ ಮಾಡಿಸ್ಕೊಳ್ಬೇಕು. ಮಾಡಿಕೊಂಡ್ರೆ ಅದಕ್ಕೆ ಫೀಸ್ ಕೊಡ್ತಾರೆ, ಅದಕ್ಕೆ ನೀವು ಆಯ್ಕೆ ಆಗ್ಬೋದು.
ಗ್ರಂಥಾಲಯ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ 9 ಗಂಟೆ, ಬೆಳಿಗ್ಗೆ 9ರಿಂದ 1 ಗಂಟೆ, ಮಧ್ಯಾಹ್ನ 3 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೆ ಇರುತ್ತೆ.
ಗ್ರಂಥಾಲಯದಲ್ಲಿ ಯಾವ ಯಾವ ಪುಸ್ತಕಗಳಿವೆ?
ಎಲ್ಲ ಈ ಶೈಕ್ಷಣಿಕ ಕ್ಷೇತ್ರ, ವಿಜ್ಞಾನ, ರಾಜಕೀಯ, ವೈಜ್ಞಾನಿಕ ಎಲ್ಲ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪುಸ್ತಕಗಳು ನಮ್ಮಲ್ಲಿವೆ. ನೀವು ಯಾವಾಗ ಬೇಕಾದ್ರೂ ಬಂದು ಓದ್ಬೋದು. ಕತೆ, ಕಿರುಕತೆಗಳು, ಕಾದಂಬರಿಗಳು ಎಲ್ಲ ಸಿಗ್ತವೆ, ಓದ್ಬೋದು.
ಈ ಪುಸ್ತಕ ಯಾರೂ ಓದ್ಬೋದು. ಈ ಪುಸ್ತಕಗಳು ಯಾರು ಬಂದರೂ ಓದ್ಬೋದು.
ಗ್ರಾಮ ಪಂಚಾಯತಿ ವ್ಯಾಪ್ತಿನ ಎಲ್ಲ ಸಾರ್ವಜನಿಕರಿಗೂ ಮುಕ್ತವಾಗಿ ಅವಕಾಶ ಇದೆ, ಯಾರೂ ಓದ್ಬೋದು. ಹಾಗೇನಾದರೂ ಅವ್ರು ತೊಗೊಂಡು ಹೋಗ್ಬೇಕಂದ್ರೆ ನಮ್ಮಲ್ಲಿ ಸದಸ್ಯತ್ವ ಫೀ ಕಟ್ಟಿ ಸದಸ್ಯತ್ವ ಪಡ್ಕೊಳ್ಬೇಕು. ಆಮೇಲೆ ವಾರಕ್ಕೊಂದ್ಸಲ ತೊಗೊಂಡೋಗಿ ತಂದು ವಾಪಸ್ ಕೊಡಬೇಕು.
15 ದಿನಕ್ಕೊಮ್ಮೆ.
15 ದಿನಕ್ಕೊಮ್ಮೆ ಅದನ್ನು ನೀವು ಮರಳಿ ಮತ್ತು ಬೇರೆ ಪುಸ್ತಕ ಒಯ್ಬೋದು, ಆ ಅವಕಾಶ ಇದೆ.
ಆಯ್ತು ಇಲ್ಲಿ ಕೆಲಸ ಮಾಡಿ.
ಯಾರು? ನಾವಿಲ್ಲಿ ಬಂದು 3 ವರ್ಷ ಆಯ್ತು. ಗ್ರಂಥಾಲಯದಲ್ಲಿ ಗ್ರಂಥಪಾಲಕರು ಬಂದು 23ನೇ ವರ್ಷ ಆಯ್ತು ಅವ್ರು ಇಲ್ಲೇ ಸರ್ವಿಸ್ ಮಾಡ್ತಾ ಇದ್ದಾರೆ.
23 ವರ್ಷ ಸರ್ವಿಸ್ ನಂದು. 2002ರೊಳಗೆ ಜಾಯ್ನ್ ಆಗಿದ್ದೀನಿ ನಾನು.
ಗ್ರಂಥಾಲಯ ಪುಸ್ತಕ ಒಯ್ಬೇಕಂದ್ರೆ ಏನು ದುಡ್ಡು ಕೊಡಬೇಕಾಗುತ್ತೆ?
ದುಡ್ಡೇನಿಲ್ಲ, ನೀವು ಸದಸ್ಯತ್ವ ಮಾಡ್ಕೊಳ್ಬೇಕು. ಸದಸ್ಯತ್ವ ಮಾಡ್ಕೊಂಡ್ರೆ ನಮ್ಮ ಗ್ರಂಥಪಾಲಕರು ನಿಮಗೊಂದು ಕಾರ್ಡ್ ಕೊಡ್ತಾರೆ.
ಇಲ್ಲ, ಓದು ಬೆಳಕು ಯೋಜನೆಯಲ್ಲಿ ಅವ್ರಿಗೆ ಮಕ್ಕಳಿಗೆ ಫ್ರೀ ಇದೆ ಸರ್.
ಆ ಕಾರ್ಡ್ ಮಕ್ಕಳಿಗೆ ಫ್ರೀ ಇದೆಯಲ್ಲ,
ಅವ್ರ ಮನೇಲಿ ಅಜ್ಜ ಅಜ್ಜಿ ಓದ್ತಾರಂದ್ರೆ ಅವ್ರಿಗೆ ಮೆಂಬರ್ಶಿಪ್ ದುಡ್ಡು 32 ಅಂತ ತೊಗೊಳ್ತಾ ಇದ್ದೀನಿ ಸರ್.
ಅವ್ರ ಮೆಂಬರ್ಶಿಪ್ ಮಾಡ್ಕೊಳ್ಬೋದು.
ಗ್ರಂಥಾಲಯ ಪುಸ್ತಕದಿಂದ ಬುದ್ಧಿ ಹೆಚ್ಚಾಗುತ್ತೆ ಸರ್.
100 ಆಗುತ್ತೆ. ನೀವು ಬೇಕಾದಾಗ ಜ್ಞಾನಾರ್ಜನೆ ಮಾಡ್ಕೊಳ್ಬೋದು, ಅಷ್ಟು ನಾಲೆಜ್ ಸಿಗುತ್ತೆ.
ಸಾರ್ವಜನಿಕ ಸೌಲಭ್ಯಗಳು. ಗ್ರಂಥಾಲಯ, ಅಂಚೆ ಕಚೇರಿ, ಗ್ರಾಮ ಪಂಚಾಯತ್, ಆರೋಗ್ಯ ಕೇಂದ್ರ, ಉದ್ಯಾನವನ, ಬೀದಿ ದೀಪ, ಐತಿಹಾಸಿಕ ಸ್ಮಾರಕಗಳು, ಬ್ಯಾಂಕ್, ಧಾರ್ಮಿಕ ಕೇಂದ್ರ, ಪೆಟ್ರೋಲ್ ಬಂಕ್, ಬಸ್ ನಿಲ್ದಾಣ, ಶಾಲೆ.
ನಮಗೆ ಬಂದಂತಹ ವಿಷಯ ಉದ್ಯಾನವನ. ಉದ್ಯಾನವನದ ಸ್ವಚ್ಛತೆಯನ್ನು ಕಾಪಾಡಲು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಉದ್ಯಾನವನದಲ್ಲಿ ಜಾರುಗುಂಡಿ, ಉಯ್ಯಾಲೆ ಇದರಂತಹ ಮುಂತಾದ ವಸ್ತುಗಳು ಇರುತ್ತದೆ. ಉದ್ಯಾನವನದಲ್ಲಿ ಹಲವಾರು ಮಕ್ಕಳು ಆಟವಾಡಬಹುದು.
ರಕ್ಷಣೆ ನಾವೆಲ್ಲರೂ ಮಾಡಬೇಕು.
ಯಾವ ಥರ ರಕ್ಷಣೆ ಮಾಡಬೇಕು?
ಹೇಗೆ ರಕ್ಷಣೆ ಮಾಡ್ತೀರಿ?
ಉದ್ಯಾನವನದ ಸ್ವಚ್ಛತೆ ಸೌಂದರ್ಯವನ್ನು ಕಾಪಾಡಿಕೊಳ್ಳಬೇಕು. ಉದ್ಯಾನವನದ ಹೂಗಳನ್ನು ಕೀಳಬಾರದು. ಗ್ರಂಥಾಲಯದಲ್ಲಿ ನಾವು ನಿಶಬ್ದವಾಗಿ ಇರಬೇಕು.
ಗ್ರಂಥಾಲಯದಲ್ಲಿ ಬೇರೆ ಬೇರೆ ರೀತಿಯ ಪುಸ್ತಕಗಳು ಇರುತ್ತವೆ.
ನಮಗೆ ಬಂದಿರುವ ವಿಷಯ ಶಾಲೆ. ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಕರ ಇದ್ದಾರೆ. ನಮ್ಮ ಶಾಲೆಯಲ್ಲಿ ಬಿಸಿಯೂಟ ಮತ್ತು ರಾಗಿ ಮಾಲ್ಟು, ಹಾಲು, ಮೊಟ್ಟೆ, ಬಾಳೆಹಣ್ಣು, ಶೂಸು ಎಲ್ಲ ಕೊಡ್ತಾರೆ. ನಮ್ಮ ಶಾಲೆಯಲ್ಲಿ ಕರಾಟೆ ಕಲಿಸ್ತಾರೆ ಮತ್ತು ಸ್ಮಾರ್ಟ್ ಟಿವಿಗಳಿಂದ ಕಲಿಯುತ್ತಿದ್ದೇವೆ.
ಅಂಚೆ ಕಚೇರಿಯ ಮೂಲಕ ಪತ್ರವನ್ನು ಕಳುಹಿಸಬಹುದು.
ನಮಗೆ ಬಂದಿರುವಂಥ ವಿಷಯ ಬೀದಿ ದೀಪ.
ಬೀದಿ ದೀಪಗಳು ಯಾಕೆ ಬೇಕು?
ರಾತ್ರಿ ಹೊತ್ತು ಸಂಚಾರ ಮಾಡುವ ಜನರಿಗಾಗಿ ಬೀದಿ ದೀಪಗಳು ಬೇಕು. ಬೀದಿ ದೀಪಗಳಿಗೆ ಕಲ್ಲು ಹೊಡೆಯಬಾರದು. ಹೊಡೆದರೆ ರಾತ್ರಿ ಹೊತ್ತಿನಲ್ಲಿ ಜನರು ಸಂಚಾರ ಮಾಡುವಾಗ ಅವರಿಗೆ ತೊಂದರೆಯಾಗುತ್ತದೆ.
ಐತಿಹಾಸಿಕ ಸ್ಮಾರಕಗಳು. ಐತಿಹಾಸಿಕ ಸ್ಮಾರಕಗಳು ಇದು ಸಾರ್ವಜನಿಕ ಜವಾಬ್ದಾರಿ ಆಗಿದೆ.
ಐತಿಹಾಸಿಕ ಸ್ಮಾರಕದಲ್ಲಿ ಗೋಲುಗುಮ್ಮಟ, ಹಂಪಿ ಇವುಗಳನ್ನೆಲ್ಲ ನಾವು ನೋಡಬಹುದು. ಐತಿಹಾಸಿಕ ಸ್ಮಾರಕಗಳನ್ನು ಹಾಳು ಮಾಡುವುದು ಅಪರಾಧ.
ಬಂದಿರುವ ವಿಷಯ ಬ್ಯಾಂಕ್ನಲ್ಲಿ ಹಣವನ್ನು ಠೇವಣಿಯಾಗಿ ಇಡಬಹುದು. ಬ್ಯಾಂಕ್ನಲ್ಲಿ ನಾವು ಸರತಿ ಸಾಲಿನಲ್ಲಿ ನಿಂತು ನಮ್ಮ ಕೆಲಸಗಳನ್ನು ಮಾಡಬಹುದು.
ನಮಗೆ ಬಂದಂಥ ವಿಷಯ ಧಾರ್ಮಿಕ ಕೇಂದ್ರ. ಧಾರ್ಮಿಕ ಕೇಂದ್ರ ಅಂದರೆ ದೇವಸ್ಥಾನ, ಚರ್ಚ್, ಮಸೀದಿಗಳು. ಎಲ್ಲ ಧಾರ್ಮಿಕ ಕೇಂದ್ರಗಳನ್ನು ಗೌರವಿಸಬೇಕು.
ಅವುಗಳನ್ನು ಮಿತವಾಗಿ ಬಳಸಬೇಕು. ಪೆಟ್ರೋಲ್ ಬಂಕ್ ಅಥವಾ ಧೂಮಪಾನ ಮಾಡಬಾರದು.
ಬಸ್ಗಳನ್ನು ಕಲ್ಲು ಹೊಡೆಯಬಾರದು. ಬಸ್ಗಳ ಸೀಟ್ ಹರಿಯಬಾರದು.
ಸಂಭ್ರಮ ಶನಿವಾರ. ಸಂಭ್ರಮ ಶನಿವಾರದ ವಿಷಯ ಸಾರ್ವಜನಿಕ ಸೌಲಭ್ಯಗಳು ಮತ್ತು ನನ್ನ ಜವಾಬ್ದಾರಿ. ಇಂದು ನಾವು ಕೋಗಿಲಬನ ಗ್ರಾಮದಲ್ಲಿ ಇರುವ ಸಾರ್ವಜನಿಕ ಸ್ಥಳಗಳಿಗೆ ಹೋಗಿ ಭೇಟಿ ನೀಡಿದೆವು. ಮೊದಲು ಚರಂಡಿ. ಚರಂಡಿ ಅಕ್ಕಪಕ್ಕದಲ್ಲಿ ಉಗುಳಿದ್ದಾರೆ ಮತ್ತು ಅದು ಸ್ವಚ್ಛವಾಗಿಲ್ಲ. ಚರಂಡಿಯನ್ನು ಒಳಚರಂಡಿಯಾಗಿ ನಿರ್ಮಿಸಬೇಕು.
ಅಂಗನವಾಡಿ ಕೇಂದ್ರ. ಅಂಗನವಾಡಿ ಇದು ಒಂದು ಸಾರ್ವಜನಿಕ ಆಸ್ತಿ. ಕೋಗಿಲಬನ ಗ್ರಾಮದಲ್ಲಿ ಅಂಗನವಾಡಿಯನ್ನು ಮಾರ್ಚ್ 2024ರಂದು ಸ್ಥಾಪಿಸಿದರು. ಅದರ ಉದ್ಘಾಟಕರು ಶ್ರೀ RV Deshpande. ಅಂಗನವಾಡಿಯಲ್ಲಿ ಮಕ್ಕಳು ಕಲಿಯುತ್ತಾರೆ. ಗ್ರಾಮ ಪಂಚಾಯತಿ. ಗ್ರಾಮ ಪಂಚಾಯತಿಯಿಂದ ಗ್ರಾಮೀಣ ಜನರು ಅನೇಕ ಕೆಲಸವನ್ನು ಕೈಗೊಳ್ಳುತ್ತಾರೆ. ಗ್ರಾಮ ಪಂಚಾಯತ್ ಗ್ರಾಮದ ಸ್ವಚ್ಛತೆಯನ್ನು ನಿರ್ವಹಿಸುತ್ತದೆ. ಗ್ರಂಥಾಲಯ. ಕೋಗಿಲಬನ ಗ್ರಂಥಾಲಯವನ್ನು 1987ರಂದು ಸ್ಥಾಪಿಸಲಾಯಿತು. ಗ್ರಂಥಾಲಯದಲ್ಲಿ ನಾವು ಅನೇಕ ಪ್ರಶ್ನೆಗಳನ್ನು ಕೇಳಿದೆವು. ಅಲ್ಲಿ ಗ್ರಾಮ ಪಂಚಾಯತ್ ಕಾರ್ಯ ಅಧ್ಯಕ್ಷರು ಅಲ್ಲಿ ನಮಗೆ ಚೆನ್ನಾಗಿ ಉತ್ತರವನ್ನು ನೀಡಿದರು. ನಾವು ಅಲ್ಲಿ ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನು ತೆಗೆದುಕೊಂಡು ಓದಿದೆವು. ಅವು ಪುಸ್ತಕಗಳು ತುಂಬ ಚೆನ್ನಾಗಿದ್ದವು. ಇಂದು ಸಂಭ್ರಮ ಶನಿವಾರದಂದು ನಾನು ಸಂಭ್ರಮದಿಂದ ಈ ಶನಿವಾರವನ್ನು ಕಳೆದೆ. ಧನ್ಯವಾದಗಳು.
ಕಟ್ಟಡಗಳು ನಮ್ಮ ಆಸ್ತಿ. ನಮ್ಮ ಊರಿನ ಆಸ್ಪತ್ರೆ, ಶಾಲಾ ಕಟ್ಟಡ, ಗ್ರಾಮ ಪಂಚಾಯಿತಿ, ಅಂಗನವಾಡಿ, ಕೆರೆ ಕಟ್ಟೆಗಳು, ರಸ್ತೆಗಳು ಮುಂತಾದವುಗಳು ಜನರಿಗೆ ಉಪಯೋಗವಾಗಲು ನಿರ್ಮಿಸಿರುವ ಸೌಕರ್ಯಗಳನ್ನು ಸರ್ಕಾರ ನಮ್ಮ ತೆರಿಗೆಯ ಹಣದಿಂದಲೇ ನಿರ್ಮಿಸಿದೆ. ಜವಾಬ್ದಾರಿಯಿಂದ ಉಪಯೋಗಿಸುತ್ತೇವೆ.